ಎಲ್ಲ ಐದು ಜನರು ಕೂಡ ಈ ನಾನೂರ ಪಟ್ಟಿಯಲ್ಲಿ ಇರ್ತೀವಿ ಅಂತ ನಾನು ಹೇಳ್ತೇನೆ ಯಾಕೆಂದರೆ ಅಧಿಕಾರದ ಚುಕ್ಕಾಣಿ ಹಿಡಿಬೇಕಾದ್ರೆ ಅಧಿಕಾರದ ಚುಕ್ಕಾಣಿ ಹಿಡಿಬೇಕಾದ್ರೆ ಒಂದು ಮೂರು ನಾಲ್ಕು ವಿಚಾರಗಳು ಬಹಳ ಮುಖ್ಯವಾದದ್ದು ಒಂದು ರಾಮನ ಹೃದಯ ಇರಬೇಕು ಅಂತೀವಿ ಕೃಷ್ಣನ ಜಾಣ್ಮೆ ಇರಬೇಕು ಅಂತೀವಿ ತಾಯಿಯ ಆಶೀರ್ವಾದ ಇರಬೇಕು ಮತದಾರರ ಬೆಂಬಲ ಇರಬೇಕು ಇದೆಲ್ಲ ನಿಮಗಿದೆ ಅಂತ ನಾನು ಹೇಳ್ತೇನೆ ಇವತ್ತು ನಾನು ಗ್ರಾಮೀಣ ಬೆಂಗಳೂರು ಗ್ರಾಮೀಣ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾಯಿದ್ದೀನಿ ಇದು ಬಹಳ ಪ್ರತಿಷ್ಠಿತ ಕ್ಷೇತ್ರ ಕೂಡ ಆಗಿದೆ ನಾನು ಈಗಾಗಲೇ ಎಂಟು ವಿಧಾನಸಭೆ ಕ್ಷೇತ್ರಗಳನ್ನು ನಾನು ಭೇಟಿ ಮಾಡಿದಾಗ ಜನರ ಒಲವು ಇದೆ ಜನರು ಪ್ರೀತಿಯಿಂದ ಸ್ಪಂದಿಸ್ತಾ ಇದ್ದಾರೆ ನಗುಮುಖದಿಂದ ಸ್ಪಂದಿಸ್ತಾ ಇದ್ದಾರೆ ಅದರಿಂದ ನನಗೆ ವಿಶ್ವಾಸ ಇದೆ ನಾನು ಗೆಲುವನ್ನು ಸಾಧಿಸ್ತೀನಿ ಅನ್ನುವ ವಿಶ್ವಾಸ ನನಗಿದೆ ಅಂದರೆ ನಂತರ ಇವತ್ತು ಫುಡ್ ಸೆಕ್ಯೂರಿಟಿ ಬಗ್ಗೆ ನಾವು ಮಾತಾಡ್ತೇವೆ ಈ ಐದು ಕೆ ಜಿ ಅಕ್ಕಿ ಕೊಡ್ತಾ ಇರೋದು ಯಾರು ಈ ಐದು ಕೆ ಜಿ ಅಕ್ಕಿ ಕೊಡ್ತಾ ಇರೋದು ಕೇಂದ್ರ ಸರ್ಕಾರ ಅದನ್ನು ನಾವು ತಲುಪಿಸ್ಬೇಕಾಗಿದೆ ಜನರಿಗೆ ಯಾಕೆಂದರೆ ಇವತ್ತು ಫುಡ್ ಸೆಕ್ಯೂರಿಟಿ ಸುಮಾರು ಅರುವತ್ತು ಕೋಟಿ ಜನರಿಗೆ ನಮ್ಮ ದೇಶದಲ್ಲಿ ಕೊಡ್ತಾ ಇದ್ದಾರೆ ನಂತರ ನಾವು ಇವತ್ತು ಹೃದಯಘಾತ ಅನ್ನೋದು ಕೇವಲ ಶ್ರೀಮಂತರ ಕಾಯಿಲೆ ಆಗಿಲ್ಲ ಇದು ಕೇವಲ ನಗರವಾಸಿಗಳ ಕಾಯಿಲೆ ಆಗಿಲ್ಲ ಬಡ ಜನರ ಬಡ ರೈತರ ಮತ್ತು ಕೂಲಿ ಕಾರ್ಮಿಕರ ಕಾಯಿಲೆ ಕೂಡ ಆಗಿದೆ ಎಳದೇ ಆದರೆ ಇವತ್ತು ಈ ಹೃದಯಘಾತ ಒಂದು ಜಾತ್ಯಾತೀತ ಕಾಯಿಲೆ ಆಗಿದೆ ಅಂತ ಹೇಳ್ಬೋದು ಎಲ್ಲರಿಗೂ ಬರ್ತಾ ಇದೆ ಅದು ಮೊದಲು ಈ ರಕ್ತನಾಳ ಬ್ಲಾಕೇಜ್ ಆದಾಗ ಸ್ಟಂಟ್ ಅಂತ ಕೂರಿಸ್ತೀವಿ ಆಂಜೋಪ್ಲಾಸ್ಟಿ ಸ್ಟೆಂಟ್ ಮಾಡಿ ಆ ರಕ್ತನಾಳವನ್ನು ನಾವು ಸರಿ ಮಾಡ್ತೀವಿ ಈ ಸ್ಟೆಂಟ್ ಬೆಲೆ ಏನಿತ್ತು ಅಂದರೆ ಮೊದಲು ಎಪ್ಪತ್ತು ಸಾವಿರ ಒಂದು ಲಕ್ಷ ಇತ್ತು ನರೇಂದ್ರ ಮೋದಿ ಅವರ ಸರ್ಕಾರ ಅನಂತಕುಮಾರ್ ಅವರು ಇದ್ದರು ಆವಾಗ ಎರಡು ಸಾವಿರದ ಹದಿನೈದು ಅನಿಸುತ್ತೆ ಆವಾಗ ಈ ಸ್ಟೆಂಟ್ ಬೆಲೆಯನ್ನು ಎಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರಕ್ಕೆ ಇಳಿಸಲಾಗಿದೆ ಸೊ ಹೀಗಾಗಿ ಹಲವಾರು ಇವತ್ತು ಈ ಇವತ್ತು ತಮ್ಮೆಲ್ಲರ ಕೈಯಲ್ಲಿ ಇತಿಹಾಸ ಬರೆಯತಕ್ಕಂಥ ಒಂದು ಶಕ್ತಿ ಇದೆ ಮತ್ತು ಭವಿಷ್ಯವನ್ನು ರೂಪಿಸುವಂಥ ಒಂದು ಶಕ್ತಿ ಇದೆ ಸದೃಢ ಭಾರತ ಮತ್ತು ಬಲಿಷ್ಠ ಭಾರತವನ್ನು ಕಟ್ಟಲಿಕ್ಕೆ ನಾವೆಲ್ಲ ಸಾಕ್ಷಿಯಾಗಬೇಕು ಕೊನೆಯದಾಗಿ ಹೇಳೋದಾದರೆ ನಾವೆಲ್ಲ ನಾವು ವೃತ್ತಿಯಲ್ಲಿ ನಂದೊಂದು ಘೋಷವಾಕ್ಯನೇ ನಾನು ಪಾಲನೆ ಮಾಡ್ಕೊಬಂದೀನಿ ಚಿಕಿತ್ಸೆ ಮೊದಲು ಹಣ ಪಾವತಿ ನಂತರ ಅಂತ ಆದರೆ ಈಗ ತಮ್ಮ ಮುಂದೆ ತಮ್ಮ ಮುಂದೆ ನಾನು ಕೇಳ್ತಾ ಇರೋದು ಏನಪ್ಪ ಅಂದರೆ ಮತ ಮೊದಲು ಸೇವೆ ನಿರಂತರ ಅಂತ ಸೊ ನಾವು ಯಾವಾಗಲೂ ಟೀಕೆ ಮಾಡೋದು ಬೇಡ ನಮ್ಮ ಸಾಧನೆಗಳನ್ನು ಹೇಳ್ಕೊಳ್ಳೋಣ ಟೀಕೆ ಯಾಕೆಂದರೆ ಟೀಕೆಗಳು ಸಾಯುತ್ತವೆ ಆದರೆ ಸಾಧನೆಗಳು ಜೀವಂತವಾಗಿ ಯಾವಾಗಲೂ ಇರ್ತವೆ ಈಗ ಸೊ ಎಲ್ಲರಿಗೂ ನಮಸ್ಕಾರ